ಓಂ ಶಾಂತಿ. ಮುರಳಿ ದಿನಾಂಕವಾದುಂಡು 21/9/24. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕುಲೆ, ಬಾಬಾ ಕಲ್ಪ ಕಲ್ಪಲ ಬತ್ತದ ನಿಕುಲು ಜೋಕುಲೆಗ್ ತನ್ನ ಪರಿಚಯನ ಕೊರ್ಪೆರು. ನಿಕುಲು ಸಹ ಮಾತೆರೆಗ್ಲ ಬಾಬನ ಯಥಾರ್ಥ ಪರಿಚಯನ ಕೊರಡು. ಪ್ರಶ್ನೆ: ಜೋಕುಲ್ನ ವಾ ಒಂಜಿ ಪಾತ್ರನು ಕೇಂದು ಬಾಬಲ ಸಹ ಆಶ್ಚರ್ಯಚಕಿತಾಪೆರು? ಉತ್ತರ: ಜೋಕುಲು ಪನ್ಪೆರು, ಬಾಬಾ ಎಂಕುಲು ಈರ್ನ ಪರಿಚಯನ ಕೊರ್ರೆ ಮಸ್ತ್ ಕಷ್ಟ ಆಪುಂಡು, ಎಂಕುಲು ಎಂಚ ಈರ್ನ ಪರಿಚಯನ ಕೊರ್ಪುನಿ? ಈ ಪ್ರಶ್ನೆನ ಕೇಂದು ಬಾಬಾಗ್ಲ ಆಶ್ಚರ್ಯ ಆಪುಂಡು. ಏಪ ನಿಕುಲೆಗ್ ಬಾಬಾ ತನ್ನ ಪರಿಚಯನ ಕೊರ್ತೇರು ಅಂದಿತ್ತಂಡ ನಿಕುಲ ಸಹ ಬೇತಕ್ಲೆಗ್ ಕೊರೊಲಿ. ಇಂದೆಟ್ ಕಷ್ಟದ ಪಾತ್ರನ ಇಜ್ಜಿ, ಇಂದು ಮಸ್ತ್ ಸಹಜವಾದುಂಡು. ಎಂಕುಲು ಮಾತ ಆತ್ಮಲು ನಿರಾಕಾರ ಆದುಲ್ಲ ಪನ್ಪುನವು ಅವಶ್ಯವಾದ ತಮ್ಮ ಅಪ್ಪಲ ಸಹ ನಿರಾಕಾರ ಆದುಪ್ಪುನಾರು. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಜೋಕುಲು ಎಂಕುಲು ಬೇಹದ್ದದ ಬಾಬನ ಕೈತಲ್ ಕುಲ್ದ ಪಂದು ತೆರಿವರು. ಬೊಕ ಇಂದು ಸಹ ನಿಕ್ಲೆ ಗೊತ್ತುಂಡು, ಬೇಹದ್ದದ ಬಾಬಾ ಈ ರಥೊಟ್ಟೆ ಬರ್ಪೇರು. ಬಾಪ್ದಾದ ಪಂದು ಪನ್ಪೇರಂದಿತ್ತಂಡ ಇಂದು ಅಂತೂ ಗೊತ್ತುಂಡು, ಶಿವಬಾಬಾ ಈ ರಥೊಟ್ಟು ಬರ್ಪೇರು, ತನ್ನ ಪರಿಚಯನ ಕೊರೊಂದುಲ್ಲೆರು. ಜೋಕುಲ ಸಹ ತೆರಿಯೊಂದೇರು, ಆರು ಎಂಕಲ್ನ ಅಪ್ಪ ಆದುಲ್ಲೇರು. ಆ ಬಾಬಾ ಮತನು ಕೊರ್ಪೇರು. ಆತ್ಮಿಕ ಬಾಬನ ನೆನಪು ಮಲ್ಪುಲೆ, ಅಪಗ ಪಾಪಲು ಭಸ್ಮ ಆಪುಂಡು. ಇಂದೆಕ್ ಯೋಗಾಗ್ನಿ ಪಂದು ಪನೊಡಾಪುಂಡು. ಇತ್ತೆ ನಿಕುಲು ಬಾಬನಂತೂ ತೆರಿಯೊಂದರು, ಐರ್ದವರ ಬಾಬನ ಪರಿಚಯನ ಬೇತಕ್ಲೆಗ್ ಎಂಚ ಕೊರ್ಪುನಿ ಪಂದು ಪನಿಯರೆ ಸಾಧ್ಯನೇ? ನಿಕುಲೆಗ್ಲ ಸಹ ಬೇಹದ್ದದ ಬಾಬನ ಪರಿಚಯ ಉಂಡು ಪಂದಿತ್ತಂಡ ಬೇತಕ್ಲೆಗ್ಲ ಸಹ ಕೊರೊಲಿ. ಎಂಚ ಪರಿಚಯನ ಕೊರ್ಪುನಿ ಪನ್ಪುನ ಪ್ರಶ್ನೆ ಬರ್ರೆ ಸಾಧ್ಯ ಇಜ್ಜಿ. ಎಂಚ ನಿಕುಲು ಬಾಬನ ತೆರಿಯೊಂದರು ಅಂಚನೆ ನಿಕುಲು ಆತ್ಮದ ಅಪ್ಪಲ ಒರಿಯ ಆದುಲ್ಲೇರು ಪನ್ಪುನೇನು ಸಹ ಬೇತಕ್ಲೆಗ್ ತೆರಿಪವಲಿ. ಇಂದೆಟ್ ತಬ್ಬಿಬ್ಬಾಪುನ ಅವಶ್ಯಕತೆನೇ ಉಪ್ಪುಜಿ. ಬಾಬಾ ಈರ್ನ ಪರಿಚಯನ ಕೊರ್ರೆ ಕಷ್ಟ ಆಪುಂಡು ಪಂದು ಕೆಲವರು ಪನ್ಪೆರು. ಅರೆ ಬಾಬನ ಪರಿಚಯನ ಕೊರ್ಪುನೆಟ್ ಕಷ್ಟದ ಪಾತೆರ ಇಜ್ಜಿ. ಪ್ರಾಣಿಲ ಸಹ ಯಾನ್ ಇಂಚಿನಾಯರ್ನ ಮಗೆ ಪನ್ಪುನೇನು ಸನ್ನಿರ್ದೆ ತೆರಿಯನುಂಡು. ನಿಕುಲೆಗ್ಲ ಸಹ ಗೊತ್ತುಂಡು, ಆರು ಎಂಕಲ ಆತ್ಮದ ಅಪ್ಪ ಆದುಲ್ಲೇರು. ಎಂಕಲ ಆತ್ಮ ಈ ಶರೀರೊಡು ಪ್ರವೇಶ ಆದುಲ್ಲ. ಎಂಚ ಆತ್ಮ ಅಕಾಲ ಮೂರ್ತಿ ಆದುಂಡು ಪಂದು ಬಾಬಾ ತೆರಿಪದೆರು. ಪಂಡ ಐಕ್ ಒವ್ವೇ ರೂಪ ಇಜ್ಜಿ ಪಂದತ್ತು. ಜೋಕುಲ ಸಹ ಇಂದೆನ್ ತೆರಿಯೊಂದೇರು. ಇಂದು ಸಂಪೂರ್ಣ ಸರಳವಾಯಿನ ಪಾತೆರ ಆದುಂಡು. ಆತ್ಮದ ಅಪ್ಪ ಒರಿಯೇ ನಿರಾಕಾರ ಆದುಲ್ಲೇರು. ಎಂಕುಲು ಮಾತ ಆತ್ಮಲು ಪರಸ್ಪರ ಸಹೋದರ ಆದುಲ್ಲ, ಬಾಬನ ಸಂತಾನ ಆದುಲ್ಲ. ಬಾಬಾರ್ದು ಎಂಕ್ಲೆಗ್ ಆಸ್ತಿ ತಿಕ್ಕೊಂಡು ಇಂದು ಸಹ ಗೊತ್ತುಂಡು. ಈ ಪ್ರಪಂಚಡು ಬಾಬಾ ಬೊಕ್ಕ ಆರ್ನ ರಚನೆಯನ್ನು ತೆರಿಯೊನಂದೆ ಉಪ್ಪುನಂಚಿನ ಜೋಕುಲು ಏರ್ಲ ಇಜ್ಜೆರು. ಎಂಕಲ್ನ ಬಾಬಾ ಅತನ ಎಂಕಲ್ನ ಅಪ್ಪನ ಕೈತಲ್ ಏತ್ ಸಂಪತ್ತು ಉಂಡು ಪನ್ಪುನ ಮಾತಲ ತೆರಿದುಪ್ಪುಂಡು. ಇಂದು ಕೂಡ ಆತ್ಮಲ್ಲ ಸಹ ಪರಮಾತ್ಮನ ಮೇಳವಾದುಂಡು. ಇಂದು ಕಲ್ಯಾಣಕಾರಿ ಮೇಳವಾದುಂಡು. ಬಾಬಾ ಕಲ್ಯಾಣಕಾರಿ ಆದುಲ್ಲೇರು, ಮಸ್ತ್ ಕಲ್ಯಾಣ ಮಲ್ಪೆರು. ಬಾಬನ ತೆರಿಯೊನರ್ದವರನೇ ತೆರಿವರು.
ಬೇಹದ್ದುದ ಬಾಬರ್ದ್ ಎಂಕ್ಲೆಗ್ ಬೇಹದ್ದುದ ಆಸ್ತಿ ತಿಕ್ಕುಂಡು. ಆ ಸನ್ಯಾಸಿ ಗುರುಕುಲ್ನ ಶಿಷ್ಯೆರೆಗ್ ತಮ್ಮ ಗುರುನ ಆಸ್ತಿದ ಬಗ್ಗೆ ತೆರಿದುಪ್ಪುನನೇ ಇಜ್ಜಿ. ಎಂಕಲ್ನ ಗುರುನ ಕೈತಲ್ ಏತ್ ಸಂಪತ್ತು ಉಪ್ಪುಂಡು ಪಂದ್ ಕೆಲವೆರ್ ವಿರಳವಾದ್ ತೆರಿಯೊನುವೆರ್. ನಿಕಲ್ನ ಬುದ್ಧಿಡಂತೂ ಉಂಡು ಆರ್ ಶಿವಬಾಬಾ ಆದುಲ್ಲೆರ್. ಸಂಪತ್ತು ಮಾತಲ ಬಾಬನ ಕೈತಲ್ ಉಪ್ಪುಂಡು. ವಿಶ್ವದ ರಾಜ್ಯ ಭಾಗ್ಯ ಸ್ವರ್ಗ ಬೇಹದ್ದುದ ಬಾಬನ ಕೈತಲ್ ಉಪ್ಪುಂಡು ಪನ್ಪುನವು ಜೋಕುಲು ಗೊತ್ತುಂಡು. ಈ ಪಾತೆರಲು ನಿಕುಲು ಜೋಕುಲ್ನ ವಿನಃ ಬೇತೇರ್ನಲ ಬುದ್ಧಿಡ್ಲ ಇಜ್ಜಿ. ಲೌಕಿಕ ಬಾಬನ ಕೈತಲ್ ವಾ ಆಸ್ತಿ ಉಂಡು ಪನ್ಪುನೇನ್ ಅಕಲ್ನ ಜೋಕುಲೇ ತೆರಿಯೊನುವೆರ್. ಇತ್ತೆ ನಿಕುಲು ಪನ್ಪರ್ ಎಂಕುಲು ಜೀವನೊಡು ಇತ್ತಿಲೆಕನೆ ಪಾರಲೌಕಿಕ ಬಾಬನ ಜೋಕುಲಾದುಲ್ಲ, ಅರೆರ್ದ್ ಎಂಚಿನ ತಿಕ್ಕುಂಡು ಪನ್ಪುನಲ ಸಹ ಗೊತ್ತುಂಡು. ಎಂಕುಲು ಸುರುಕು ಶೂದ್ರ ಕುಲತಕುಲಾದಿತ್ತ, ಇತ್ತೆ ಬ್ರಾಹ್ಮಣ ಕುಲೊಟು ಬತ್ತುದು ಬುಡ್ತ. ಈ ಜ್ಞಾನ ಉಂಡು. ಬಾಬಾ ಈ ಬ್ರಹ್ಮನ ಶರೀರೊಡು ಬರ್ಪೆರ್. ಇಂಬೆರೆಗ್ ಪ್ರಜಾಪಿತ ಬ್ರಹ್ಮ ಪಂದ್ ಪನೊಡಾಪುಂಡು. ಶಿವ ಮಾತ ಆತ್ಮದ ಅಪ್ಪಾದುಲ್ಲೆರ್. ಈ Prajapita Brahma great great grand father ಪಂದ್ ಪನ್ಪೆರ್. ಇತ್ತೆ ಎಂಕುಲು ಮೇರ್ನ ಜೋಕುಲಾದುಲ್ಲ. ಒಲ್ಪ ತೂಂಡಲ ಪ್ರತ್ಯಕ್ಷ ಆದುಪ್ಪೆರ್. ಆರು ತೆರಿಪಾದ್ ಕೊರ್ಪುನಾರಾದುಲ್ಲೆರ್ ಪಂದ್ ಶಿವಬಾಬಾಗ್ ಪನ್ಪೆರ್. ಇಂದೆನ್ಲ ಸಹ ನಿಕುಲಿತ್ತೆ ತೆರಿಯೊಂದರ್. ಆರ್ ಎಂಚ ರಚನೆದ ಆದಿ ಮಧ್ಯ ಅಂತ್ಯದ ಜ್ಞಾನನ್ ಕೊರ್ಪೆರ್. ಆರ್ ಮಾತ ಆತ್ಮದ ಅಪ್ಪಾದುಲ್ಲೆರ್. ಅರೆಗ್ ನಾಮ ರೂಪೊರ್ದು ಭಿನ್ನ ಪಂದ್ ಪನ್ಪುನವು ಅಸತ್ಯವಾದುಂಡು. ಆರ್ನ ನಾಮ ರೂಪ ನೆನಪುಂಡು. ರಾತ್ರಿನ್ ಆಚರಣೆ ಮಲ್ಪೆರ್. ಜಯಂತಿಲ ಮನುಷ್ಯರ್ನಾದುಂಡು. ಶಿವಬಾಬಾ ರಾತ್ರಿ ಪಂದ್ ಪನ್ಪೆರ್. ರಾತ್ರಿ ಪಂದ್ ಒಯ್ಕ್ ಪನೊಡಾಪುಂಡು ಪನ್ಪುನೆನ್ ಜೋಕುಲು ತೆರಿಯೊಂದೆರ್. ರಾತ್ರೆಡ್ ಘೋರ ಅಂಧಕಾರವಾದ್ ಬುಡ್ಪುಂಡು. ಅಜ್ಞಾನ ಅಂಧಕಾರವಾದುಂಡತೆ. ಜ್ಞಾನ ಸೂರ್ಯ ಪ್ರಕಟ, ಅಜ್ಞಾನ ಅಂಧಕಾರ ವಿನಾಶ ಪಂದ್ ಇತ್ತೆಲ ಪನ್ಪೆರ್. ಆಂಡ ಅರ್ಥನು ತೆರಿಯೊಂದಿಜೆರ್. ಸೂರ್ಯೆ ಏರ್ ಏಪ ಪ್ರಕಟ ಆಪೆರ್ ಎಂಚಿನಲ ತೆರಿಯೊನುಜೆರ್. ಬಾಬಾ ತೆರಿಪಾಯೆರ್ ಜ್ಞಾನ ಸೂರ್ಯಗ್ ಜ್ಞಾನ ಸಾಗರ ಪಂದ್ ಪನೊಡಾಪುಂಡು. ಬೇಹದ್ದುದ ಜ್ಞಾನ ಸಾಗರ ಆದುಲ್ಲೆರ್. ಸನ್ಯಾಸಿ, ಗುರು, ಗೋಸಾಯಿ ಇಂಚಿನಕುಲು ಅಕ್ಲೆನ್ ಶಾಸ್ತ್ರದ ಅಥಾರಿಟಿ ಆದುಲ್ಲೆ ಪಂದ್ ತೆರಿಯೊನುವೆರ್. ಅವು ಮಾತಲ ಭಕ್ತಿಯಾದುಂಡು. ಮಸ್ತ್ ವೇದಶಾಸ್ತ್ರನ್ ಓದುದು ವಿದ್ವಾಂಸರಾಪೆರ್. ಐನೆರ್ದಾವರ ಬಾಬಾ ಆತ್ಮಿಕ ಜೋಕ್ಲೆಗ್ ಕುಲ್ಲುದು ತೆರಿಪಾದ್ ಕೊರ್ಪೆರ್. ಇಂದೆಕ್ ಆತ್ಮ ಬೊಕ್ಕ ಪರಮಾತ್ಮನ ಮೇಳ ಪಂದ್ ಪನೊಡಾಪುಂಡು. ನಿಕಲೆಗ್ಲ ಸಹ ತೆರಿದುಂಡು ಬಾಬಾ ಈ ರಥೊಟು ಬೈದೆರ್. ಈ ಮೇಳನು ಮಿಲನ ಪಂದ್ ಪನ್ಪೆರ್. ಏಪ ಎಂಕುಲು ಇಲ್ಲಗ್ ಪೋಪನೋ ಅವು ಸಹ ಮೇಳವಾದುಂಡು. ಮುಲ್ಪ ಸ್ವಯಂ ಬಾಬಾ ಕುಲ್ಲುದು ಓದವೆರ್. ಆರ್ ಅಪ್ಪಲ ಆದುಲ್ಲೆರ್, ಶಿಕ್ಷಕಲ ಆದುಲ್ಲೆರ್. ಇಂದು ಒಂಜೇ ಪಾತೆರೊನು ಮಸ್ತ್ ಎಡ್ಡೆ ಧಾರಣೆ ಮಲ್ತುದು ಮರಪೊಡ್ಚಿ. ಬಾಬಾಲ ನಿರಾಕಾರ ಆದುಲ್ಲೆರ್. ಅರೆಗ್ ತನ್ನದೇ ಆಯಿನಂಚಿನ ಶರೀರ ಇಜ್ಜಿ. ಐರ್ದಾವರ ಅವಶ್ಯವಾದ್ ದೆತೊನೊಡಾಪುಂಡು. ಆಯ್ನೆರ್ದಾವರ ಸ್ವಯಂ ಬಾಬಾನೇ ತೆರಿಪಾವೆರ್, ಯಾನ್ ಪ್ರಕೃತಿದ ಆಧಾರನು ದೆತೊನುವೆ. ಇಜ್ಜಂದಿತ್ತುಂಡ ಎಂಚ ಪಾತೆರಡ್. ಶರೀರ ಇಜ್ಜಂದೆ ಪನಿಯರೆ ಸಾಧ್ಯ ಇಜ್ಜಿ. ಆಯ್ನೆರ್ದಾವರ ಬಾಬಾ ಈ ಶರೀರೊಡು ಬರ್ಪೆರ್. ಮೇರ್ನ ಪುದರ್ನ್ ಬ್ರಹ್ಮ ಪಂದ್ ದೀತೆರ್. ಎಂಕುಲ್ಲ ಸಹ ಶೂದ್ರೆರ್ದ್ ಬ್ರಾಹ್ಮಣ ಆವೊಂದುಲ್ಲ ಅಂದಿತ್ತುಂಡ ಪುದರ್ ಬದಲಾಪುಂಡು.
ನಿಕ್ಲೆಗ್ಲ ಸಹ ಆದಿಡ್ ಪುದರ್ನ್ ದೀದಿತ್ತೆರ್. ಆಂಡ ಅಕ್ಲೆಡ್ಲ ತೂಲೆ ಇತ್ತೆ ಕೆಲವೆರ್ ಇಜ್ಜೆರೇ ಇಜ್ಜೆರ್. ಆಯಿನೆಡ್ದಾವರನೆ ಬ್ರಾಹ್ಮಣೆರ್ನ ಮಾಲೆ ತಯಾರಾಪುಜಿ. ಸುರುತ ನಂಬರ್ದ ಮಾಲೆದ ಮಣಿ ಏರ್? ದಂಪತಿಲು ಪಂದ್ ಪನ್ಪೆರ್. ಆಯಿನೆಡ್ದಾವರನೆ ಸೂಕ್ಷ್ಮವತನೊಡ್ಲ ರಡ್ಡ್ ಜನತ ಕಂಬೈನ್ಡ್ ಸ್ವರೂಪನ್ ತೋಜಿಪಾವೆರ್. ನಾಲ್ ಭುಜತ ವಿಷ್ಣುನು ತೋಜಿಪದೆರ್. ಐಟ್ ರಡ್ಡ್ ಭುಜ ಲಕ್ಷ್ಮಿನವು, ನನ ರಡ್ಡ್ ಭುಜ ನಾರಾಯಣನ ಆದುಂಡು. ಬಾಬಾ ತೆರಿಪಾವೆರ್, ಯಾನ್ ಅಗಸ ಆದುಲ್ಲೆ, ಯಾನ್ ಯೋಗ ಬಲೊರ್ದು ನಿಕುಲು ಆತ್ಮನು ಶುದ್ಧ ಮಲ್ಪುವೆ. ಆಂಡಲ ಸಹ ಕುಡ ನಿಕುಲು ವಿಕಾರಡ್ ಪೋದು ತಮ್ಮ ಶೃಂಗಾರನು ಹಾಳು ಮಲ್ತೊನುವರು. ಬಾಬಾ ಮಾತೆರೆನ್ಲ ಶುದ್ಧ ಮಲ್ಪೆರೆ ಬರ್ಪೆರ್. ಬತ್ತುದು ಜೋಕ್ಲೆಗ್ ಕಲ್ಪಾದ್ ಕೊರ್ಪೆರಿಂದಿತ್ತುಂಡ ಅವಶ್ಯವಾದ್ ಕಲ್ಪವನಾರ್ಲ ಉಪ್ಪೊಡತ್ತೆ. ಪತಿತ ಪಾವನ ಬತ್ತುದು ಎಂಕ್ಲೆನ್ ಪಾವನ ಮಲ್ಪುಲೆ ಪಂದ್ ಲೆಪ್ಪುವೆರ್. ವಸ್ತ್ರೊಲ ಸಹ ಮೈಲಿಗೆಯಾನಗ ಐನ್ ದೆಕ್ಕುದು ಶುದ್ಧ ಮಲ್ಪೊಡಾಪುಂಡು. ನಿಕುಲ್ಲ ಸಹ ಅರೆನ್ ಪತಿತ ಪಾವನ ಬಾಬನೆ ಬತ್ತುದು ಪಾವನ ಮಲ್ಪುಲೆ ಪಂದ್ ಲೆಯ್ದರ್. ಆತ್ಮ ಪಾವನ ಆಂಡ ಶರೀರಲ ಪಾವನವಾಯಿನನೆ ತಿಕ್ಕುಂಡು. ಆಯಿನೆಡ್ದಾವರ ಮೂಲ ಪಾತೆರ ಆದುಂಡು ಬಾಬನ ಪರಿಚಯ ಕೊರ್ಪುನವು. ಉಂದೆಟ್ ಪ್ರಶ್ನೆನ್ ಕೇನೆರೆ ಸಾಧ್ಯ ಇಜ್ಜಿ. ದಾಯೆ ಪಂಡ ನಿಕುಲೆಗ್ಲ ಸಹ ಬಾಬಾ ಪರಿಚಯನ್ ಕೊರ್ತೆರ್. ಅಂಚಂದ್ ನಿಕುಲು ಬಾಬನ ಕೈತಲ್ ಬೈದರತ್ತೆ. ಬಾಬಾ ಒಲ್ಪ ಉಲ್ಲೆರ್? ಈ ರಥಟುಲ್ಲೆರ್. ಇಂದು ಅಕಾಲ ಸಿಂಹಾಸನವಾದುಂಡು. ನಿಕುಲು ಆತ್ಮಲ್ಲ ಸಹ ಅಕಾಲ ಮೂರ್ತಿಯಾದುಲ್ಲರ್. ಇಂದು ಮಾತಲ ನಿಕಲ್ನ ಸಿಂಹಾಸನ ಆದುಂಡು. ಒಯ್ಟ್ ನಿಕುಲು ಮಾತೆರ್ಲ ವಿರಾಜಮಾನ ಆದುಲ್ಲರ್. ಅಲ್ಪ ತೋಜಿಪಾಯಿನ ಅಕಾಲ ಸಿಂಹಾಸನ ಅಂತೂ ತೋಜುನಂಚಿನವು ಅಂಚನೆ ನಿಕುಲೆಗ್ ಗೊತ್ತುಂಡು. ಯಾನ್ ಅಕಾಲ ಮೂರ್ತಿ ಪಂಡ ನಿರಾಕಾರ ಆದುಲ್ಲೆ. ಎಂಕ್ ಸಾಕಾರ ರೂಪ ಇಜ್ಜಿ. ಯಾನ್ ಆತ್ಮ ಅವಿನಾಶಿಯಾದುಲ್ಲೆ. ಏಪಲ ವಿನಾಶ ಆಯೆರೆ ಸಾಧ್ಯ ಇಜ್ಜಿ. ಒಂಜಿ ಶರೀರನು ಬುಡ್ದು ನನೊಂಜೆನ್ ದೆತೊನುವೆ. ಎನ್ನ ಆತ್ಮನ ಪಾತ್ರ ಅವಿನಾಶಿಯಾದ್ ನೋಂದವನಿಯಾದುಂಡು. ಇನಿಕ್ 5000 ವರ್ಷದ ಪಿರವುಡ್ಲ ಸಹ ಎನ್ನ ಪಾತ್ರ ಇಂಚೆನೆ ನೋಂದವನಿಯಾದಿತ್ತುಂಡು. ಒಂಜಿ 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 ಸಂವತ್ಸರದು ಎಂಕುಲು ಮುಲ್ಪ ಪಾತ್ರನ ಅಭಿನಯ ಮಲ್ಪೆರೆ ಇಲ್ಲಳ್ದು ಬರ್ಪ. ಇಂದು 5000 ವರ್ಷದ ಚಕ್ರವಾದುಂಡು. ಇಂದೆಕ್ ಮನುಷ್ಯರು ಲಕ್ಷಾಂತರ ವರ್ಷಲು ಪಂದ್ ಪನ್ಪೆರ್. ಆಯಿನೆಡ್ದಾವರ ಕೆಲವು ವರ್ಷಲು ವಿಚಾರಡು ಬರ್ಪುಜಿ. ಆಯಿನೆಡ್ದಾವರ ಎಂಕುಲು ಬಾಬನ ಪರಿಚಯನು ಬೇತೆಕ್ಲೆಗ್ ಎಂಚ ಕೊರ್ಪುನಿ ಪಂದ್ ಪ್ರಶ್ನೆ ಮಲ್ಪೆರೆ ಸಾಧ್ಯ ಇಜ್ಜಿ. ಜೋಕುಲು ಇಂಚಿಂಚಿನ ಪ್ರಶ್ನೆನ್ ಕೇನ್ನಗ ಆಶ್ಚರ್ಯ ಆದುಪ್ಪುಂಡು. ಅರೆ ನಿಕುಲು ಬಾಬನ ಜೋಕುಲಾದುಲ್ಲರ್, ಐಡ್ದಾವರ ಬಾಬನ ಪರಿಚಯನ್ ಕೊರ್ರೆ ದಾಯೆಗ್ ಸಾಧ್ಯವಿಜ್ಜಿ. ಎಂಕುಲು ಮಾತೆರ್ಲ ಆತ್ಮ ಆದುಲ್ಲ. ಆರ್ ಎಂಕಲ್ನ ಅಪ್ಪ ಆದುಲ್ಲೆರ್. ಸರ್ವೆರ್ನ ಸದ್ಗತಿ ಮಲ್ಪೆರ್. ಏಪ ಸದ್ಗತಿ ಮಲ್ಪೆರ್ ಪನ್ಪುನಲ ಸಹ ಇತ್ತೆ ನಿಕ್ಲೆಗ್ ತೆರಿದುಂಡು. ಕಲ್ಪ ಕಲ್ಪಲ ಕಲ್ಪದ ಸಂಗಮಿಗೊಟ್ಟು ಬತ್ತುದು ಸರ್ವೆರ್ನ ಪ್ರತಿ ಸದ್ಗತಿ ಮಲ್ಪೆರ್. ನಲ್ಲ 40,000 ವರ್ಷಲು ಉಂಡು ಪಂದ್ ಮನುಷ್ಯರು ತೆರಿವೆರ್. ಬೊಕ್ಕ ಸುರುತ ನಾಮ ರೂಪೊರ್ದು ಭಿನ್ನ ಪಂದ್ ಪಂಡುದು ಬುಡ್ಪೆರ್. ಇತ್ತೆ ನಾಮ ರೂಪೊರ್ದು ಭಿನ್ನವಾಯಿನ ವಸ್ತು ಒವ್ಲ ಉಪ್ಪುಜಿ. ಕಲ್ಲು ಮುಲ್ಲುಲ ಸಹ ಪುದರುಂಡತೆ. ಆಯಿನೆಡ್ದಾವರ ಬಾಬಾ ತೆರಿಪಾವೆರ್, ಮಧುರಾತಿ ಮಧುರ ಜೋಕುಲೆ ನಿಕುಲು ಮುಲ್ಪ ಬೇಹದ್ದುದ ಬಾಬನ ಕೈತಲ್ ಬೈದರ್.
ಬಾಬಾಗಲ ಗೊತ್ತುಂಡು ಮಸ್ತ್ ಜೋಕುಲುಲ್ಲೆರ್. ಜೋಕುಲೆಗ್ ಹದ್ದು ಬೊಕ್ಕ ಬೇಹದ್ದುರ್ದುಲ ಮಿತ್ತ್ ಪೋವೊಡಾಪುಂಡು. ಮಾತ ಜೋಕುಲೆನ್ಲ ತೂಪೆ. ಎಂಕ್ ಗೊತ್ತುಂಡು ಮೊಕುಲು ಮಾತೆರ್ನ್ಲ ಲೆತೊಂದು ಪೋಯೆರೆಗಾದ್ ಬೈದೆ. ಸತ್ಯಯುಗಟಂತೂ ಕೆಲವೆರೇ ಉಪ್ಪುವೆರ್. ಏತ್ ಸ್ಪಷ್ಟವಾದ್ ಉಂಡು. ಆಯಿನೆಡ್ದಾವರನೇ ಚಿತ್ರದ ಬಗ್ಗೆ ತೆರಿಪಾವೊಡಾಪುಂಡು. ಜ್ಞಾನ ಮಸ್ತ್ ಸಹಜವಾದುಂಡು. ಆಂಡ ನೆನಪುದ ಯಾತ್ರೆಡೇ ಸಮಯ ಪತ್ತುಂಡು. ಇಂಚಿನ ಬಾಬನಂತೂ ಏಪೊಗ್ಲ ಮರಪೆರೆ ಬಲ್ಲಿ. ಬಾಬಲ ಸಹ ತೆರಿಪಾವೆರ್, ಎನನೊರಿಯನ್ ನೆನಪು ಮಲ್ಪುಲೆ, ಅಪಗ ಪಾವನಾದ್ ಬುಡ್ಪರ್. ಯಾನ್ ಪತಿತೆರೆರ್ದ್ ಪಾವನಾದ್ ಮಲ್ಪೆರೆಗಾದೇ ಬರ್ಪೆ. ನಿಕುಲು ಅಕಾಲ ಮೂರ್ತಿ ಆತ್ಮ ಮಾತೆರ್ಲ ತಮ್ಮ ತಮ್ಮ ಸಿಂಹಾಸನೊಡು ವಿರಾಜಮಾನ ಆದುಲ್ಲರ್. ಬಾಬಲ ಸಹ ಸಿಂಹಾಸನೊನು ಲೋನ್ ಆದ್ ಪಡೆತೆರ್. ಈ ಭಾಗ್ಯಶಾಲಿ ರಥೊಟು ಬಾಬಾ ಪ್ರವೇಶ ಮಲ್ಪುವೆರ್. ಪರಮಾತ್ಮಗ್ ನಾಮರೂಪವಿಜ್ಜಿ ಪಂದ್ ಕೆಲವೆರ್ ಪನ್ಪೆರ್. ಆಂಡ ಇಂದು ಅಂತೂ ಸಾಧ್ಯನೇ ಇಜ್ಜಿ. ಅಕ್ಲೆನ್ ಏತೊಂಜಿ ಲೆಪ್ಪುವೆರ್ ಮಹಿಮೆ ಮಲ್ಪುವೆರ್ ಇಂದಿತ್ತುಂಡ ಅವಶ್ಯವಾದ್ ಅಕ್ಲೆನ ಒವ್ವೋ ರೂಪ ಉಂಡತೆ. ತಮೋ ಪ್ರಧಾನ ಆದುಪ್ಪುನ ಕಾರಣ ಎಂಚಿನಲ್ಲ ತೆರಿಯೊನುಜೆರ್. ಬಾಬಾ ತೆರಿಪಾದ್ ಕೊರ್ಪೆರ್, ಮಧುರಾತಿ ಮಧುರ ಜೋಕುಲೆ, ಈತ್ 84 ಲಕ್ಷ ಯೋನಿಲಂತೂ ಉಪ್ಪುನನೇ ಇಜ್ಜಿ. ಉಪ್ಪುನನೇ 84 ಜನ್ಮಲು. ಪುನರ್ಜನ್ಮ ಅಂತೂ ಮಾತೆರೆಗ್ಲ ಉಂಡು. ಬ್ರಹ್ಮ ತತ್ವಡ್ ಪೋದು ಲೀನಾಪುನವಾಡ್ ಮೋಕ್ಷನ್ ಪಡೆಪುನವಾಡ್ ಇಜ್ಜಿ. ಇಂದು ಅಂತೂ ಮಲ್ತುದು ಮಲ್ತಿನಂಚಿನ ನಾಟಕವಾದುಂಡು. ಇಂದೆಟ್ ಒರಿಲ ಸಹ ಹೆಚ್ಚ ಕಡಿಮೆ ಉಪ್ಪೆರೆ ಸಾಧ್ಯ ಇಜ್ಜಿ. ಈ ಅನಾದಿ ಅವಿನಾಶಿ ನಾಟಕೊರ್ದೇ ಕುಡ ಎಲ್ಯ ಎಲ್ಯ ನಾಟಕನು ಅಕುಲು ರಚನೆ ಮಲ್ಪೆರ್. ಅವು ವಿನಾಶಿಯಾದುಂಡು. ಇತ್ತೆ ನಿಕುಲು ಜೋಕುಲ ಬೇಹದ್ದುಡ್ ಉಂತುದರ್. ಎಂಕುಲು ಎಂಚ 84 ಜನ್ಮನು ದೆತೊಂದ ಪನ್ಪುನ ಜ್ಞಾನ ನಿಕುಲು ಜೋಕುಲೆಗ್ ತಿಕ್ಕುದುಂಡು. ಬಾಬಾ ತೆರಿಪದೆರ್. ಸುರುಕು ಏರೆಗ್ಲ ತೆರಿದಿಜ್ಜಂಡ್, ಎಂಕುಲೆಗ್ಲ ಗೊತ್ತಿಜ್ಜಿ ಪಂದ್ ಋಷಿ ಮುನಿಕುಲ್ಲ ಪನೊಂದಿತ್ತೆರ್. ಬಾಬಾ ಈ ಪರತ್ ಪ್ರಪಂಚನು ಪರಿವರ್ತನೆ ಮಲ್ಪೆರೆ ಸಂಗಮಯುಗಟೇ ಬರ್ಪೆರ್. ಬ್ರಹ್ಮನ ಮೂಲಕ ಕೂಡ ಪೊಸ ಪ್ರಪಂಚದ ಸ್ಥಾಪನೆ ಮಲ್ಪೆರ್. ಮನುಷ್ಯರು ಲಕ್ಷಾಂತರ ವರ್ಷಲು ಪಂದ್ ಪನ್ಪೆರ್. ಆಂಡ ಲಕ್ಷಾಂತರ ವರ್ಷದ ಪುದರ್ ನೆನಪುಗು ಬರ್ರೆ ಸಾಧ್ಯ ಇಜ್ಜಿ. ಮಹಾಪ್ರಳಯಲ ಸಹ ಆಪುಜಿ. ಬಾಬಾ ಸಹ ರಾಜಯೋಗನು ಕಲ್ಪವೆರ್. ಇಂದೆರ್ದ್ ನಿಕುಲು ರಾಜ್ಯ ಭಾಗ್ಯನು ಪಡೆತರ್. ಇಂದೆಟ್ ಒವ್ವೇ ಸಂಶಯದ ಪಾತೆರ ಇಜ್ಜಿ. ನಿಕುಲು ಜೋಕ್ಲೆಗ್ ಗೊತ್ತುಂಡು. ಸುರು ಸುರುಕು ಮಾತೆರ್ದಲ ಪ್ರಿಯ ಬಾಬಾದುಲ್ಲೆರ್. ಅರೆರ್ದ್ ಬೊಕ್ಕ ಶ್ರೀಕೃಷ್ಣನ ಪ್ರಿಯ ಆದುಲ್ಲೆರ್. ನಿಕುಲು ತೆರಿಯೊಂದರ್ ಕೃಷ್ಣೆ ಸ್ವರ್ಗದ ಸುರುತ ರಾಜಕುಮಾರ ಆದುಲ್ಲೆ. ಕೃಷ್ಣೆ ಐರ್ದ್ ಬೊಕ್ಕ 84 ಜನ್ಮನು ದೆತೊನುವೆ. ಐರ್ದ್ ಬೊಕ್ಕ ಆರ್ನನೆ ಅಂತಿಮ ಜನ್ಮಡು ಯಾನ್ ಪ್ರವೇಶ ಮಲ್ಪುವೆ. ನಿಕುಲು ಇತ್ತೆ ಪತಿತೆರ್ದ್ ಪಾವನಾವಡಾಪುಂಡು. ಪತಿತ ಪಾವನ ಬಾಬನೆ ಆದುಲ್ಲೆರ್. ನೀರುದ ಸುದೆಕುಲು ಶುದ್ಧವಾದುಪ್ಪುಂಡು. ಕೊಳಕು ದಾಲ ಉಪ್ಪುಜಿ. ಇಜ್ಜ ಮುಲ್ಪ ಅಂತೂ ಏತೊಂಜಿ ಕೊಳಕು ಬೂರೊಂದುಪ್ಪುಂಡು. ಈ ಬಾಬಲ ತೂವೊಂದುಲ್ಲೆರ್. ಆಂಡ ಸಮಯಡಂತೂ ಜ್ಞಾನ ಉಪ್ಪುಜಿ. ನೀರು ಎಂಚ ಪಾವನ ಮಲ್ಪೆರೆ ಸಾಧ್ಯ ಪಂದ್ ಇತ್ತೆ ಆಶ್ಚರ್ಯ ಆದುಪ್ಪುಂಡು.
ಆಯಿನೆಡ್ದಾವರ ಬಾಬಾ ತೆರಿಪಾವೆರ್, ಮಧುರ ಜೋಕುಲೆ ಬಾಬಾನ ಎಂಚ ನೆನಪು ಮಲ್ಪುನಿ ಪಂದ್ ಏಪೊಗುಲ ತಬ್ಬಿಬ್ಬಾವೊಡ್ಚಿ. ಅರೆ ನಿಕುಲು ಬಾಬಾನ ನೆನಪು ಮಲ್ಪೆರೆ ಸಾಧ್ಯ ಇಜ್ಜೆ. ಅಕುಲು ಕುಕವಂಶಾವಳಿ ಆದುಲ್ಲೆರ್. ನಿಕುಲು ದತ್ತು ಜೋಕುಲಾದುಲ್ಲರ್. ದತ್ತು ಜೋಕುಲೆಗ್ ವಾ ಬಾಬಾರ್ದ್ ಆಸ್ತಿ ತಿಕ್ಕುಂಡೋ ಅರೆನ್ ಮರಪೆರೆ ಆಪುಂಡೆ. ಬೇಹದ್ದುದ ಬಾಬಾರ್ದ್ ಬೇಹದ್ದುದ ಆಸ್ತಿ ತಿಕ್ಕುಂಡು ಪಂದಿತ್ತುಂಡ ಅರೆನ್ ಮರಪೆರೆ. ಲೌಕಿಕ ಜೋಕುಲು ಅಪ್ಪನ ಮರಪೆರ್ ದಾನೆ. ಮುಲ್ಪ ಮಾಯೆದ ಲಡಾಯಿ ನಡಪುಂಡು. ಇಡೀ ಪ್ರಪಂಚನೆ ಕರ್ಮಕ್ಷೇತ್ರವಾದುಂಡು. ಆತ್ಮ ಶರೀರೊಡು ಪ್ರವೇಶ ಮಲ್ತುದು ಮುಲ್ಪ ಕರ್ಮ ಮಲ್ಪುಂಡು. ಬಾಬಾ ಕರ್ಮ ಅಕರ್ಮ ವಿಕರ್ಮದ ರಹಸ್ಯನು ತೆರಿಪವೆರ್. ಮುಲ್ಪ ರಾವಣ ರಾಜ್ಯಡು ಕರ್ಮಲು ವಿಕರ್ಮ ಆಪುಂಡು. ಅಲ್ಪ ರಾವಣ ರಾಜ್ಯನೇ ಇಜ್ಜಿ ಪಂದಿತ್ತುಂಡ ಕರ್ಮ ಅಕರ್ಮ ಆಪುಂಡು. ಒವ್ವೇ ವಿಕರ್ಮ ಆದುಪ್ಪುಜಿ. ಇಂದು ಮಸ್ತ್ ಸಹಜವಾಯಿನ ಪಾತೆರ ಆದುಂಡು. ಮುಲ್ಪ ರಾವಣ ರಾಜ್ಯಡು ಕರ್ಮಲು ವಿಕರ್ಮ ಆಪುಂಡು. ಆಯ್ನೆಡ್ದಾವರ ವಿಕರ್ಮದ ಶಿಕ್ಷೆನ್ ಅನುಭವಿಸೋಡಾಪುಂಡು. ರಾವಣ ಅನಾದಿ ಅನಾದಿ ಪಂದ್ ಪಂಡ್ರೆ ಬಲ್ಲಿ. ಅರ್ಧಕಲ್ಪ ರಾವಣ ರಾಜ್ಯ, ಅರ್ಧಕಲ್ಪ ರಾಮರಾಜ್ಯ. ನಿಕುಲು ದೇವತೆ ಆದುಲ್ಲರ್. ನಿಕುಲ್ನ ಕರ್ಮ ಅಕರ್ಮವಾದಿತ್ತುಂಡು. ಇತ್ತೆ ಈ ಜ್ಞಾನ ಉಂಡು. ಜೋಕುಲಾದುಲ್ಲರ್. ಐರ್ದವರ ವಿದ್ಯೆನ್ ಓದೊಡಾಪುಂಡು. ಓದುನಗ ಬೊಕ್ಕ ಒವ್ವೇ ಉದ್ಯೋಗ ವ್ಯವಹಾರ ಇಂಚಿನೆತ್ತ ವಿಚಾರಲ ಬರ್ರೆ ಬಲ್ಲಿ. ಆಂಡ ಗೃಹಸ್ಥ ವ್ಯವಹಾರಡಿತ್ತೊಂದು ಉದ್ಯೋಗ ವ್ಯವಹಾರನು ಮಲ್ತೊಂದು ಕಮಲ ಪುಷ್ಪ ಸಮಾನ ಆದುಪ್ಪೊಡು ಪಂದ್ ಬಾಬಾ ತೆರಿಪಾಯೆರ್. ನಿಕುಲು ಇಂಚಿನ ದೇವತೆ ಆಪುನಕುಲಾದುಲ್ಲರ್. ಈ ಅಲಂಕಾರನು ವಿಷ್ಣುಗು ತೋಜ್ಪದೆರ್. ದೇಪಂಡ ಇತ್ತೆ ಇಂದು ನಿಕ್ಲೆಗ್ ಶೋಭಿಸುವಜಿ, ವಿಷ್ಣುಗು ಶೋಭಿಸುಂಡು. ಅವ್ವೇ ವಿಷ್ಣುನ ರಡ್ಡ್ ರೂಪ ಲಕ್ಷ್ಮೀನಾರಾಯಣರ ಆದುಪ್ಪೆರ್. ಅಕಲ್ನಲ ಅಹಿಂಸಾ ಪರಮದೇವಿ ದೇವತಾ ಧರ್ಮವಾದುಂಡು. ಒವ್ವೇ ವಿಕಾರದ ಕಾಮದ ಕತ್ತಿ ಉಪ್ಪುಜಿ. ಅಂಚನೆ ಪೆಟ್ಟು ಲಡೈಲ ಆಪುಜಿ. ನಿಕುಲು ಡಬಲ್ ಅಹಿಂಸಕ ಆದುಲ್ಲರ್. ಸತ್ಯಯುಗತ ಮಾಲೀಕ ಆದುಲ್ಲರ್. ಪುದರೇ ಆದುಂಡು ಸ್ವರ್ಣಿಮ ಯುಗ, ಸ್ವರ್ಣಿಮ ಪ್ರಪಂಚ. ಆತ್ಮ ಬೊಕ್ಕ ರಡ್ಡ್ ಶರೀರ ರಡ್ಡುಲ ಕಂಚನವಾದ್ ಬುಡ್ಪುಂಡು. ಕಂಚನ ಕಾಯನಾದ್ ಏರು ಮಲ್ಪೆರ್ ಬಾಬಾ. ಇತ್ತೆಂತು ಕರ್ಬದ ಸಮಾನವಾದುಂಡತ್ತೆ. ಮುಲ್ಪ ಸತ್ಯಯುಗ ಇತ್ತುಂಡು, ಇತ್ತೆ ಕಳೆದು ಪೋಂಡು ಪಂದ್ ನಿಕುಲು ಪನ್ಪರ್. ಕೋಡೆದ ದಿನ ಸತ್ಯಯುಗ ಇತ್ತುಂಡತ್ತೆ. ನಿಕುಲು ರಾಜ್ಯ ಮಲ್ತೊಂದಿತ್ತರ್. ನಿಕುಲು ಜ್ಞಾನ ಪೂರ್ಣ ಆವೊಂದುಲ್ಲರ್. ಆಂಡ ಮಾತೆರ್ಲ ಒಂಜೇ ರೀತಿ ಆಪುಜೆರ್. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ತಿಕ್ಕಿನ ಜೋಕುಲ್ನ ಪ್ರತಿ ಮಾತಾ ಪಿತಾ ಬಾಪ್ತಾದರ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮೀಯ ಜೋಕ್ಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ್ ಆತ್ಮೀಯ ಜೋಕ್ಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಒಂಜಿ ಯಾನಾತ್ಮ ಅಕಾಲ ಸಿಂಹಾಸನಾಧೀಶಾದುಲ್ಲೆ. ಈ ಸ್ಮೃತಿ ಟುಪ್ಪೊಡಾಪುಂಡು. ಹದ್ದು ಬೊಕ್ಕ ಬೇಹದ್ದುರ್ದು ದೂರ ಪೋಡಾಪುಂಡು. ಪಂಡ ಮಿತ ಬೊಕ್ಕ ಅಪರಿಮಿತ.
ಆಯ್ನೆರ್ದವರ ಹದ್ದುಡು ಬುದ್ಧಿ ತಿಕ್ಕುದು ಬೂರ್ರೆ ಬಲ್ಲಿ ಪಂಡ ಈ ಕಲಿಯುಗ ಪ್ರಪಂಚಡು ಏರ್ನ ಬುದ್ಧಿಲ ತಿಕ್ಕುದು ಬೂರ್ರೆ ಬಲ್ಲಿ. ರಡ್ಡ್ ಬೇಹದ್ದುದ ಬಾಬರ್ದು ಬೇಹದ್ದುದ ಆಸ್ತಿ ತಿಕ್ಕುಂಡು ಪಂಡ ಅಪರಿಮಿತವಾಯಿನ ಬಾಬಾ ರ್ದು ಅಪರಿಮಿತವಾಯಿನ ಆಸ್ತಿ ತಿಕ್ಕುಂಡು ಪನ್ಪುನ ನಶೆಟುಪ್ಪೊಡಾಪುಂಡು. ಕರ್ಮ ಅಕರ್ಮ ವಿಕರ್ಮದ ಗತಿನ ತೆರಿದು ವಿಕರ್ಮರ್ದು ಮುಕ್ತಾದುಪ್ಪೊಡಾಪುಂಡು. ವಿದ್ಯೆದ ಸಮಯಡು ವ್ಯಾಪಾರ ಇಂಚಿನೆರ್ದ್ ಬುದ್ಧಿನ ದೆಪ್ಪೊಡಾಪುಂಡು. ವರದಾನ ಶ್ರೀಮತದ ಲಗನನು ಬಿಗಿ ಮಲ್ಪುಲೆ ಮನಸ್ಸುನು ವಶ ಮಲ್ತೊನ್ನಂಚಿನ ಬಾಲಕರೆರ್ದ್ ಮಾಲೀಕ ಭವ. ಪ್ರಪಂಚದಕುಲು ಪನ್ಪೆರ್ ಮನಸ್ಸು ಕುದುರೆಯಾದುಂಡು ಅವು ಮಸ್ತ್ ವೇಗವಾದ್ ಬಲಿಪುಂಡು. ಆಂಡ ತಮ್ಮ ಮನಸ್ಸು ಆ ಕಡೆ ಈ ಕಡೆ ಬಲಿಪೆರೆ ಸಾಧ್ಯ ಇಜ್ಜಿ. ದಾಯೆ ಪಂಡ ಶ್ರೀಮತದ ಲಗಾಮು ಪಂಡ ಐತ ಪುಂಡಿ ಐತ ಲಗಾಮು ಶಕ್ತಿಶಾಲಿಯಾದುಂಡು. ಏಪ ಮನಸ್ಸು ಬುದ್ಧಿ ಸೈಡ್ ಸೀನ್ ನು ತೂಪುನೆಟ್ ಸುರುವಾಪುಂಡು ಅಪಗ ಲಗಾಮು ಸಡಿಲಾದುಪ್ಪುಂಡು. ಪಂಡ ನಮಕ್ ಬರ್ಪುನ ಸಮಸ್ಯೆಲು ಕಷ್ಟಲು ಐನೇ ತೂದು ಕುಲ್ಲುಂಡ ದಾನೆ ಆಪುಂಡು ಲಗಾಮು ಅವು ಸಡಿಲಾದುಪ್ಪುಂಡು ಐತ ಪುಂಡಿ ಬಿಗಿತ ಕಡಿಮೆ ಆಪುಂಡು. ಮನಸ್ಸು ಚಂಚಲ ಆಪುಂಡು. ಆಯ್ನೆರ್ದವರ ಒವ್ವೇ ಪಾತೆರ ಆವಡ್ ಮನಸ್ಸು ಚಂಚಲನೇ ಆವಡ್ ಅಪಗಲ ಶ್ರೀಮತದ ಲಗಾಮುನು ಬಿಗಿ ಮಲ್ತೊಂದುಪ್ಪರಿಂದಿತ್ತಂಡ ಗುರಿಟ್ ಮುಟ್ಟುದು ಬುಡುಪರ್. ಬಾಲಕರ್ದ್ ಮಾಲೀಕಾದುಲ್ಲೆ ಪನ್ಪುನ ಸ್ಮೃತಿರ್ದ್ ಅಧಿಕಾರಿಯಾದ್ ಮನಸ್ಸುನು ತನ್ನ ವಶೊಟು ದೀವೊನ್ಲೆ. ಸ್ಲೋಗನ್ ಸದಾ ನಿಶ್ಚಯ ಇಪ್ಪಡ್ ಎಂಚಿನಾಪುಂಡು ಅವು ಎಡ್ಡೆ ಆದುಂಡು ಬೊಕ್ಕ ಎಂಚಿನ ಆವೊಂದುಂಡು ಅವು ನಲ್ಲ ಎಡ್ಡೆ ಆದುಂಡು. ಐಡ್ದಾವರ ಅಚಲ ಅಡೋಲ ಆದುಪ್ಪರ್. ಅಚ್ಚ ಓಂ ಶಾಂತಿ.